ಅವ್ರ ಅಗ್ನಿಶಾಮಕರು ಕರಿ.
ನಮ್ಮ ಮಗಳು ಬಿಡಕ್ಕೆ ಬಂದಿದ್ರು ಜಿಲ್ಲಾ ಪಂಚಾಯತಿಗೆ. ಆಗ ಬಿಟ್ಬಿಟ್ಟು ಬರುವಷ್ಟರಲ್ಲಿ ಗಾಡಿ ಗೇಟ್ ಹಾಕಿದ್ರು. ಆ ಗೇಟ್ ಹಾಕಿದಾಗ ಗಾಡಿ ಬತ್ತು. ಗೇಟ್ ಹಾಕಿದ್ಮೇಲೆ ಗಾಡಿ ಬರ್ತಿತ್ತು. ಗಾಡಿ ಬರ್ತಿದ್ದಾಗ ಗಾಡಿನಲ್ಲಿ ಬೆಂಕಿ ಹತ್ಕೋತು. ಬೆಂಕಿ ಹತ್ಕೊಂಡಾಗ ಸುಮಾರು ಜನ, ಒಂದು ನಾಲ್ಕೈದು ಜನ ನಿಂತಿದ್ದು ಆ ಸೈಡ್ನಲ್ಲಿ. ಎಲ್ಲ ಕೂಕೊಂಡ್ವಿ. ಕೂಕೊಂಡಾಗ ಡ್ರೈವರ್ ನೋಡಿದ್ರು ನಮ್ಮನ್ನ. ನೋಡಿ ಆಮೇಲೆ ಗಾಡಿ ಮುಂದಕ್ಕೆ ಬಂದಾಗ ಆಫ್ ಮಾಡ್ಕೊಂಡು, ಗಾಡಿ ಆಫ್ ಮಾಡಿ ನಿಲ್ಸಿದ್ದಾರೆ.
ಎಲ್ಲಿ ನಿಲ್ಸಿರೋದು?
ಇಲ್ಲೇ ಈಗ ಒಂದರ್ಗುಪ್ಪೆನಲ್ಲಿ.
ಆ ಟೈಮಲ್ಲಿ ಏನಾದ್ರು ಯಾರಿಗಾರು ಗಾಯ?